ಹಾಯ್ ಫ್ರೆಂಡ್ಸ್, ಇವತ್ತು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, health license transfer in UAE ಬಗ್ಗೆ. ನಾವು ಹೆಲ್ತ್ ಕೇರ್ ಪ್ರೊಫೆಷನಲ್ಸ್ ಅಂದರೆ ನರ್ಸ್, ಡಾಕ್ಟರ್ಸ್, ಟೆಕ್ನಿಷಿಯನ್ UAE ನಲ್ಲಿ ವರ್ಕ್ ಮಾಡಬೇಕು ಅಂದರೆ ಲೈಸೆನ್ಸ್ ಕಂಪಲ್ಸರಿ ಆಗಿ ಬೇಕಾಗುತ್ತೆ. ಆ ಲೈಸೆನ್ಸ್ ಯಾವ ಎಮಿರೇಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ದುಬೈ, ಅಬುದಾಬಿ, MOH ಎಲ್ಲದಕ್ಕೂ ಬೇರೆ ಬೇರೆ ಲೈಸೆನ್ಸ್ ಇರುತ್ತೆ. ಸೊ ತುಂಬಾ ಜನ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ, Dubai to Abu Dhabi, Abu Dhabi to MOH, MOH to DHA. But ಯಾರಿಗಾದ್ರೂ ಲೈಸೆನ್ಸ್ ಟ್ರಾನ್ಸ್ಫರ್ ಬಗ್ಗೆ ಕನ್ಫ್ಯೂಷನ್ ಇದ್ರೆ, today's video is for you. So ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಚ್ ಪಾಯಿಂಟ್ನ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೀನಿ. UAE ನಲ್ಲಿ ಟೋಟಲ್ ಸೆವೆನ್ ಎಮಿರೇಟ್ಸ್ ಇದೆ. ಅಬುದಾಬಿ ಕ್ಯಾಪಿಟಲ್ ಸಿಟಿ. ಇಲ್ಲಿ ವರ್ಕ್ ಮಾಡೋಕೆ DOH, Department of Health license ಇರಬೇಕು. ಮುಂಚೆ ಇದನ್ನ ಹ್ಯಾಡ್ ಅಂತ ಕರಿತಾ ಇದ್ರು, ಇವಾಗ ಇದು DOH ಆಗಿದೆ. ಸೊ ಸೆಕೆಂಡ್ is ದುಬೈಲಿ ವರ್ಕ್ ಮಾಡೋದಕ್ಕೆ DHA licence ಇರಬೇಕು, ದುಬೈ ಹೆಲ್ತ್ ಅಥಾರಿಟಿ. ಶಾರ್ಜಾನಲ್ಲಿ ವರ್ಕ್ ಮಾಡೋದಕ್ಕೆ either Sharjah Health Authority license or MOH license ಇರಬೇಕು. ಅಜ್ಮನ್, ಉಮಲ್ ಕುವೈನ್, ರಸಲ್ ಖೈಮಾ, ಫುಜೈರಾ ಈ ಕಂಟ್ರೀಸ್ ನಲ್ಲಿ ವರ್ಕ್ ಮಾಡೋದಕ್ಕೆ MOH licence ಸಾಕಾಗುತ್ತೆ. ಸೊ ಲೈಸೆನ್ಸ್ ಟ್ರಾನ್ಸ್ಫರ್ ಬಗ್ಗೆ ಹೇಳೋದಾದ್ರೆ, Abu Dhabi to Dubai license transfer.